ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಸಿಹಿ ಕುಂಬಳಕಾಯಿ ಗಾರ್ಗಿ ಮಾಡ್ತಾಯಿದ್ದೀವಿ ರೀ. ಅಜ್ಜಿ ರೆಸಿಪಿ ಇದು. ಅಜ್ಜಿ ಹೇಳ್ತಾ ಇದ್ದಾರೆ, ಮಾಡ್ತಾಯಿದ್ದೀನಿ ನಾನು. ಅಜ್ಜಿ ಅಂದರೆ ನಮ್ಮ ಅತ್ತೆ, ಅವ್ರಿಗೆ ಅಮ್ಮ ಅಂತೀನಿ ನಾನು. ಅಮ್ಮ ಹೇಳ್ತಾ ಇದ್ದಾರೆ. ಈಗ ನೋಡಿರಿ, ಸಿಹಿ ಕುಂಬಳಕಾಯಿ ನೀಟಾಗಿ ತೊಳ್ಕೊಂಡು ಅದನ್ನು ಒಡ್ಕೊಂಡು ಪೀಸ್ ಪೀಸ್ ಮಾಡಿಕೊಂಡು ನೀಟಾಗಿ ಸಿಪ್ಪೆ ತಕ್ಕೋಬೇಕ್ರಿ. ನೋಡಿರಿ, ಹಿಂಗೆ ನೀಟಾಗಿ ಸಿಪ್ಪೆ ತಕ್ಕೊಂಡಿಂದ ಇದನ್ನು ತುರ್ಕೋಬೇಕ್ರಿ. ಅದನ್ನು ಇಷ್ಟು ಒಂದು ಅರ್ಧ ಕುಂಬಳಕಾಯಿ ತೊಗೊಂಡೇನಿ ರೀ ನಾನು. ಅದನ್ನಿಷ್ಟು ತುರ್ಕೊಂಡು ಈಗ ಅದನ್ನು ಹದ ಮಾಡ್ಕೊಳ್ಳೋಣ ರೀ. ಈಗ ಒಂದು ಪ್ರಮಾಣ ಬೆಲ್ಲ, ಒಂದು ಪ್ರಮಾಣ ಹಿಟ್ಟು, ಎರಡು ಪ್ರಮಾಣ ಸೂಸ್ಲ ಅಂತ ನೋಡಿರಿ. ನಾನೀಗ ಒಂದು ಪ್ರಮಾಣದಷ್ಟು ಬೆಲ್ಲ ಹಾಕೀನಿ. ನಾ ಒಂದು ಪಾತ್ರೆ ಒಳಗೆ ತೊಗೊಂಡಿದ್ದೆ, ಅಷ್ಟು ಬೆಲ್ಲ ಹಾಕಿ ಅದಕ್ಕೊಂದು ಸಣ್ಣ ಕಪ್ಪು ನೀರು ಹಾಕೀನಿ ರೀ. ಹಾಕಿ ಅದನ್ನ ಬೆಲ್ಲ ಕರಗಿಸಿ ಸೋಸ್ಕೋತೇನೆ ರೀ ನಾನು. ಅದ್ರಾಗ ಹರಳು ಅದೆಲ್ಲ ಇರ್ತೈತೆ ಅಂತ. ಈಗ ನೋಡಿರಿ, ಬೆಲ್ಲ ಕರಗಾಕತ್ತೈತಿ, ಇನ್ನೂ ಸ್ವಲ್ಪ ಸ್ವಲ್ಪ ಐತಿ. ಅದನ್ನ ಹಿಂಗೆ ಹತ್ತಿಕ್ಕಿ ಅದನ್ನು ಸೋಸ್ಕೊಂಡು ಅದೆಲ್ಲ ಕರ್ಗಿಂದ ಅದನ್ನು ಸೋಸಿಟ್ಕೊತೇನೆ ರೀ. ಇದು ನೋಡಿರಿ, ಇದು ಹಿಂಗೆ ಸಿಹಿ ಗುಂಬಳ ಭಾಳ ಹೆಲ್ದಿ ಫುಡ್ ರೀ ಇದು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಬಿಸಿ ಇದ್ದಾಗ ಸೋಸ್ಕೋಬೇಕ್ರಿ ಇದನ್ನು. ಈಗ ನೋಡಿರಿ, ಸೋಸ್ಕೋತೀನಿ ಎಲ್ಲ ನೀಟಾಗಿ. ಆಮೇಲೆ ಆ ದಬ್ರ್ಯಾಗ ಹರಳು ಗಿರಳು ಏನರ ಇದ್ದರೂ ಅದು ಹತ್ತಿರ್ತೈತೆ ರೀ. ಮತ್ತು ಆ ದಬ್ರಿ ತೊಳೆದು ನಾವು ಮತ್ತು ಅದೇ ದಬ್ರ್ಯಾಗ ನಾನೀಗ ಮಾಡ್ತೇನೆ ರೀ. ಆ ದಬ್ರಿ ತೊಳೆದು ಇಟ್ಕೋತೀನಿ. ನೋಡಿರಿ, ಹಳ್ಳು ಹತ್ಯಾವ ಅದಕ್ಕೊಂದೆರಡು. ಬೆಲ್ಲನ ಸೋಸ್ಕೊಂಡು ಅದಕ್ಕೆ ಆ ದಬ್ರಿ ತೊಳೆದಕ್ಕೆ ಹಾಕಿ ಇಟ್ಕೊಂಡೇನಿ ರೀ. ಈಗ ಅದೇನು ಸೂಸ್ಲಾನ ಎರಡು ಪ್ರಮಾಣ, ಎರಡು ಪಾತ್ರೆ ಒಳಗೆ ಒಂದು ಪಾತ್ರೆ ಬೆಲ್ಲ ಹಾಕೇನಿ ರೀ, ಒಂದು ಪಾತ್ರೆ ಹಿಟ್ಟು ರೆಡಿ ಇಟ್ಕೊಂಡೇನಿ. ಗೋಧಿ ಹಿಟ್ಟು ಇದಕ್ಕೆ ಹಾಕೋದು, ಚಪಾತಿ ಹಿಟ್ಟು. ಈಗ ಅದು ಎರಡರ ಪ್ರಮಾಣದಷ್ಟು ಸುಸ್ಲಾನ ಅದಕ್ಕೆ ಹಾಕಿ ಅದನ್ನು ಕುದಿಯಾಕೆ ಬಿಡ್ತೇನೆ ರೀ. ಇದು ನೋಡಿರಿ, ಭಾಳ ಹೆಲ್ದಿ ಫುಡ್ಡು. ಇದಕ್ಕೆ ಸಿಹಿ ಗುಂಬಳನೂ ಅಂತೀವಿ, ಹಣ್ಣು ಗುಂಬಳನೂ ಅಂತೀವಿ. ಇದನ್ನು ಹಂಗೆ ಪಲ್ಯ ಮಾಡ್ಬೋದು, ಸಾರು ಮಾಡ್ಬೋದು. ಪಲ್ಯ ಸಾರು ಮಾಡಿದರೆ ಮಕ್ಕಳು ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ. ಹಿಂಗೆ ಗಾರ್ಗಿ ಮಾಡಿದರೆ ಇಷ್ಟಪಟ್ಟು ತಿಂತಾರೆ ರೀ. ಒಂದು ಹಾಗಾಗಿ ನಾ ಈ ಗಾರ್ಗಿ ಮಾಡ್ತಾಯಿದ್ದೀನಿ. ಇದು ಕಣ್ಣಿನ ದೃಷ್ಟಿಗೆ ಭಾಳ ಚಲೋ, ಹಾರ್ಟಿಗೆ ಚಲೋ ಅಂತ. ಮತ್ತು ಎಸಿಡಿಟಿನೂ ಕೂಡ ಇದಕ್ಕೆ ಆಗಂಗಿಲ್ಲ. ಹಾಗಾಗಿ ಇದರಿಂದ ಭಾಳ ಉಪಯೋಗ ಐತ್ರಿ. ಇದನ್ನು ಮಾಡಿಟ್ರೆ ಮಕ್ಕಳು ಅಡ್ಡಾಡ್ಕೊತ ತಿಂತಿರ್ತಾರೆ, ಅವ್ರಿಗೆ ಹೆಲ್ದಿ ಅನಿಸ್ತತಿ ಇದೀಗ. ಈಗ ನೋಡಿರಿ, ಈಗ ಇದು ಕುದಿ ಬಂದತಿ. ಅದು ಸ್ವಲ್ಪ ಮೆತ್ತಗಾಗ್ಬೇಕು, ಸೂಸ್ಲ ಮೆತ್ತಗಾಗೈತಿ ಈಗ. ಈಗ ನಾನು ಒಂದು ಪ್ರಮಾಣ ಹಿಟ್ಟು ಅಂದಿದ್ನಲ್ಲ ರೀ, ಚಪಾತಿ ಹಿಟ್ಟಿದು, ಗೋಧಿ ಹಿಟ್ಟು, ಇದನ್ನು ಹಾಕ್ಕೋತೀನಿ ಇಷ್ಟನ್ನು.
ಹಾಕ್ಕೊಂಡು ಗಟ್ಟಿಗೆ ಆಗೈತೆ ರೀ ಆಲ್ರೆಡಿ. ಈಗ ಅದು ತಿರುಗ ನನಗೇನು ಗಂಟಾಗ್ದಂಗೆ ಪೂರ್ತಿ ಕುಡಿಸ್ಕೋಬೇಕು ರೀ. ಹಿಟ್ಟು ಸೂಸ್ಲ ಎಲ್ಲ ನೀಟಾಗಿ ಕುಡಿಸ್ಕೊಂಡು ಅದನ್ನು ಮತ್ತೊಂದು ಸ್ವಲ್ಪ ಬೇಯಿಸ್ಬೇಕು ರೀ. ಅದು ಹಿಟ್ಟು ಹಸಿ ಹಸಿ ಇರ್ತೈತಲ್ಲ, ಸಣ್ಣ ಉರ್ಯಾಗ ಇಟ್ಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ಈ ಕಡೆ ಕಂಪಿನ ಸಾಮಾನಕ್ಕೂ ರೆಡಿ ಮಾಡ್ಕೊಳ್ಳೋಣ ರೀ. ಒಂದು ಏಲಕ್ಕಿ ಮತ್ತು ಲವಂಗ, ಒಂದು 10-15 ಏಲಕ್ಕಿ, ಒಂದು 15-20 ಲವಂಗನ ನಾನು ಕುಟ್ಕೋತೀನಿ ರೀ. ಇದನ್ನು ಕುಟ್ಟಿದ ಪೌಡ್ರ್ ತೊಗೊಂಡು ಅದೇನು ಸ್ವಲ್ಪ ಸಣ್ಣ ಅಳ್ಳಾಕ್ಬಿಟ್ಟಿದ್ನಲ್ಲ ರೀ ಹಿಟ್ಟು ಹಾಕಿದ್ದು, ಅದಕ್ಕಿನ್ನ ನೋಡಿರಿ ಕಲಸಿಕೊಂಡು ಈ ಥರ ಹದ ಹಿಂಗಿರ್ಬೇಕು ರೀ ಇದು. ಇದಕ್ಕೆ ಅದನ್ನು ಕಂಪಿನ ಸಾಮಾನು ಹಾಕಿ ಕಲಸ್ಕೊಂಡು ಒಂದು 15-20 ನಿಮಿಷ ಇದನ್ನು ಆರಕ್ಕೆ ಬಿಡ್ಬೇಕು ರೀ. ಒಂದು ಹವಣಿಯಾಗೆ ಆಗ್ಬೇಕು, ಕೈಲೇ ಮುಟ್ಟಿದ್ರೆ ಏನೂ ಆಗ್ದಂಗೆ. ಹಂಗಾಗೈತೆ ನೋಡಿರಿ. ಅಜ್ಜಿ ಮಾಡ್ತಾಯಿದ್ದಾರೆ ಈಗ. ಅದನ್ನು ಮಾಡಿಟ್ಕೋಬೋದು ರೀ, ಒಂದು ಸ್ವಲ್ಪ ಮಾಡಿಟ್ಕೊಂಡು ಆಮೇಲೆ ಕರಿಬೋದು ಇದನ್ನು. ನೋಡಿರಿ ಈ ಹದಕ್ಕೆ ಬಂದಿರ್ಬೇಕದು. ಇನ್ನು ಈ ಕಡೆನ ಎಣ್ಣೆ ಕಾಸಕ್ಕೂ ರೆಡಿ ಮಾಡೋಣ ರೀ. ಇವು ನೋಡಿರಿ ಬಿಸಿ ಬಿಸಿ ಇದ್ದಾಗ ಡಬ್ರಿಗೆ ಬಾಕ್ಸಿಗೆ ಅಥವಾ ಡಬ್ಬಿಗೆ ಹಾಕಿಡಬಾರ್ದು ರೀ, ಮಾಡಿಂದ ಆರಾಕೆ ಬಿಡ್ಬೇಕು ರೀ ಇವನ್ನ. ನೋಡಿರಿ ಈ ಹದ ನೋಡಿರಿ, ಈ ಥರ ರೊಟ್ಟಿ ಜಿಗಟು ಉರುಳಿ ಹಂಗೆ ಇದು ಹದ ಹಿಂಗೆ ಬಂದಿರಬೇಕು, ಅಂದ್ರೆ ಕರೆಕ್ಟಾಗಿ ಬರ್ತಾವೆ. ಈ ಕಡೆ ಎಣ್ಣೆ ಕಾಸಾಕಿ ಇಡೋಣ ರೀ. ಎಣ್ಣೆ ಕಾಸಾಕಿಟ್ಟಿಂದ ಎಣ್ಣೆ ಕಾಯ್ದತ್ತೀಗ ಚಲೋತ್ನ ಎಣ್ಣೆ ಕಾದಿಂದ ಈಗ ಅವ್ನು ಮಾಡಿಟ್ಟಂಥ ಗಾರ್ಗಿನ ಒಂದು 8-10 ಹಾಕಣ್ರಿ. ನೋಡಿರಿ ಹಾಕತ್ಲೆ ಚಲೋತ್ನಾಗ ಗುಳ್ಳೆ ಏಳಾಕತ್ತೈತಿ. ಒಂದು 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 ನಿಮಿಷ ಒಂದೂವರೆ ನಿಮಿಷಕ್ಕೆ ಸ್ವಲ್ಪ ಬೇಯ್ತೈತೆ ರೀ ಇದು. ಒಂದು ಸೈಡ್ ಗುಳ್ಳೆ ಎಲ್ಲ ಕಡಿಮೆ ಆಕತಿ. ಅವಾಗ ಅದನ್ನ ಹೊಳ್ಳಿಸಿ ಹಾಕ್ಬೇಕು ರೀ. ಇನ್ನೊಂದು ಸಲ ಹೊಳ್ಳಿಸಿ ಹಾಕಿ ಮೀಡಿಯಮ್ ಫ್ಲೇಮ್ನ್ಯಾಗ ಬೇಯಿಸ್ಬೇಕು ರೀ. ಜೋರು ಉರಿ ಇಟ್ರೆ ಮ್ಯಾಲೆ ಹೊತ್ತಿ ಬಿಡ್ತಾವೆ ರೀ, ಒಳಗೆಲ್ಲ ಹಸಿ ಹಸಿ ಇರ್ತೈತಿ. ಹಾಗಾಗಿ ಮೀಡಿಯಮ್ ಉರ್ಯಾಗನ ಇವನ್ನ ಮಾಡ್ಬೇಕು ರೀ. ಎರಡು ಕಡೆ ಹೊಳ್ಳಿಸಿ ಬೇಯಿಸ್ಬೇಕು ರೀ. ಈಗ ನೋಡಿರಿ ಈ ಥರ ಕಲರ್ ಬಂದಾವು. ಹಿಂಗೆ ಎಲ್ಲ ಬೇಯಿಸ್ಕೊಂಡು ಇಟ್ಕೋಬೇಕು ರೀ. ಈಗ ನೋಡಿರಿ ಹೆಲ್ದಿ ಆದಂಥ ಮತ್ತು ಟೇಸ್ಟಿ ಆದಂಥ ಕುಂಬಳಕಾಯಿ ಗಾರ್ಗಿ ಅಂತೇವೆ ರೀ, ರೆಡಿ ಆಗ್ಯಾವ ರೀ. ಇವು ತಣ್ಣಗಾಗಿಂದ ಡಬ್ಬಿ ತುಂಬಿಟ್ಕೊಂಡ್ರೆ ಒಂದು 8-10 ದಿವಸ ಏನೂ ಆಗಂಗಿಲ್ಲ ರೀ. ಫ್ರಿಜ್ನಾಗ ಏನೂ ಇಡಬೇಕಾಗಿಲ್ಲ ರೀ, ಇದನ್ನು ಹೊರಗೆ ಇಟ್ಕೊಂಡು ತಿನ್ಬೋದು.